ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನೋಡಿ, ನಮ್ಮ ತೋಟದಲ್ಲಿ ಕೋತಿಗಳು ಬಂದಿದೆ. ಓಡಿಸ್ಬೇಕಂತ ಬಂದೆ ನಾನು, ಈಗ ಅದೇ ನನ್ನನ್ನು ಓಡಿಸ್ತದಂತ. ಅಷ್ಟು ಇದೆ ಅಲ್ಲಿ. ಅಡಿಕೆ ಎಲ್ಲ ತೆಗೆದಾಕಿದೆ. ಅದೇ ಓಡಿಸ್ತದಂತ ಹೆದರಿಕೆ ಆಗ್ತದೆ ನನಗೆ. ನೋಡಿ, ಹೋಗುದು ನೋಡಿ ಹೇಗೆ ಹೋಗ್ತದೆ ಅಂತ. ಸೀಯಲೆಲ್ಲ ಇದ್ದದ್ದು ಅದಕ್ಕೇನೆ ಸರಿ ಆಯಿತು. ಅದನ್ನು ನೋಡುವ ನನಗೇನೆ ಹೆದರಿಕೆ ಆಗ್ತದಪ್ಪ. ನಾನು ಬಂದದ್ದು ಯಾಕೆ ಗೊತ್ತಾ? ಕೋತಿಗಳು ಸಿಯಾಳ ಕೆಲವು ಅದಕ್ಕೆ ಅದು ಹಿಡಿಯುವಾಗ ಕೆಳಗೆ ಬೀಳ್ತದಲ್ಲ, ಅದನ್ನು ಹೆಕ್ಕಿಕೊಂಡು ಹೋಗೋಣ ಅಂತ ಬಂದೆ. ಹೀಗೆಲ್ಲ ಅಡಿಕೆ ಎಲ್ಲ ತಿಂದಾಕುದು ನೋಡಿ. ಇದು ಎರಡು ಬಿದ್ದಿದೆ, ಅದು ತಿಂದಿರ್ಬೇಕು. ನೋಡಿ, ಇಲ್ಲಿ ಒಂದು ಇದು ತಿಂದಿದೆ. ಇಲ್ಲೊಂದುಂಟು, ಇದು ತಿಂದಾಕಿದೆ ನೋಡಿ. ಎಷ್ಟು ಚಂದ ಇತ್ತು ಇದರ ಸಿಯಾಲೆಲ್ಲ. ನೋಡಿ, ಇದೊಂದು ಸರಿ ಉಂಟು, ಸ್ವಲ್ಪ ಇದೆ, ಅದು ತೊಳೆದ್ರೆ ಆಯಿತು. ಇದೊಂದು ತೆಂಗಿನಕಾಯಿ. ನೋಡಿ, ಅದರಲ್ಲಿ ಇದೆ ಕೋತಿ ನೋಡಿ, ತಿಂತಾ ಉಂಟು. ನಾ ಮಾಡಿದೆಲ್ಲ ಅದಕ್ಕೇನೆ ಸರಿ ಆಯಿತು. ಎಷ್ಟು ತೆಗ್ದಾಕಿದೆ ನೋಡಿ.
ಇದು ಹೋಗಿದೆ. ಇದು ಚಿಕ್ಕ ಚಿಕ್ಕದು, ಇದರ ಸಿಯಾಳ ಒಳ್ಳೆಯದುಂಟು. ಇಲ್ಲಿ ಎರಡು ಉಂಟು ನೋಡಿ. ಇದು ಒಳ್ಳೆಯದುಂಟು, ಇದು ಕೊಂಡೋಗ್ಬೇಕು. ನೋಡಿ, ಎಷ್ಟು ಸಿಕ್ಕಿತ್ತು. ಇದು ಸ್ವಲ್ಪ ಇದಾಗಿದೆ, ಆದರೆ ಒಳ್ಳೆಯದುಂಟು. ಅದು ಈಗ ನನ್ನನ್ನೇ ಓಡಿಸ್ತದಂತ ಅಷ್ಟು ಹೆದರಿಕೆ ಆಗ್ತದೆ ನನಗೆ. ನೋಡಿ ಎಷ್ಟು ದೊಡ್ಡದುಂಟು ಅದು. ನಾನೀಗ ಮನೆಗೆ ಹೋಗಿ ಒಂದು ಗೋಣಿ ತರಬೇಕಷ್ಟೆ. ಇದನ್ನು ಹಾಕಿಕೊಂಡು ಹೋಗ್ಬೇಕಲ್ಲ. ಇದೆ ಬತ್ತನೆ ಇದೆ ದಯೆ. ಹಾಂ, ಹ್ಞೂ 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 ಗೊಬ್ಬು ನಾನು ಇದೆ ಅಂದೆ. ಹಾಂ ಹಾಂ. ಮಿಯು ಮಿಯು ಮಿಯು. ಪೈ ಪೈ ಪೈ. ಇಲ್ಲೊಂದು ಹುಳ ನೋಡಿ ಹೇಗೆ ಹಸಿರು ಹಸಿರಾಗಿದೆ ಅಂತ. ಅಯ್ಯೋ, ಅದನ್ನು ನೋಡುವಾಗಲೇ ಹೆದರಿಕೆ ಆಗ್ತದೆ ನನಗೆ. ಹೇಗೆ ಉಂಟು ನೋಡಿ. ಚೀಚಿ, ನನಗೆ ಹುಳ ಅಂದರೆ ಹೆದರಿಕೆ. ಹೂವೆಲ್ಲ ಅದು ಅದೇ ತಿನ್ನುವುದು.
ನದಿಯನ್ನು ತೋರಿಸೋಣ ಅಂತ ಸ್ವಲ್ಪ ಇಲ್ಲಿ ಬಂದೆ ನದಿಗೆ. ನೀರು ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ಮೀನುಗಳು ಇರುತ್ತವೆ, ದೊಡ್ಡ ದೊಡ್ಡ ಮೀನು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.